ಿದಂಥ ನಮ್ಮೆಲ್ಲರ ಸನ್ಮಾನ್ಯ ಶಾಸಕರಿಗೆ ಕುಂಕೂರು ಹೃದಯದ ಸ್ವಾಗತ ಬುದ್ಧಿಟ್ಟು ಕಾರ್ಯಕ್ರಮವನ್ನು ನಮ್ಮೆಲ್ಲರ ನೆಚ್ಚಿನ ಶಾಸಕರು ಕರ್ನಾಟಕ ಪಟ್ಟಂತವರು ಪೂಜೆ ನೆರವೇರಿಸ್ತಾ ಇದ್ದಾರೆ నెచ్చిన తాలూకా జనప్రియ శాసకరదంత అశోకన్న ఇక ಪುರಸಭೆ ವ್ಯಾಪ್ತಿಯ ಕಾಮಗಾರಿಗಳು ರಾಮರ್ ಪುರಸಭೆ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ದೊರೆತಿದ್ದು ನಗರದ ಎಲ್ಲಾ ವಾರ್ಡ್ಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗಿದೆ ಅಲ್ಪಸಂಖ್ಯಾತ ಕಾನೂನಿಗೆ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಅನುದಾನ ದೊರೆತಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ ಮುಖ್ಯಮಂತ್ರಿಗಳ ವಿಶೇಷ ಹತ್ತು ಕೋಟಿ ಅನುದಾನವನ್ನು ನಮ್ಮ ಹೊಲ ನಮ್ಮ ರಸ್ತೆ ಸುಧಾರಣೆ ಮಾಡಲು ಕ್ರಿಯೆ ಯೋಜನೆ ಶೀಘ್ರದಲ್ಲೇ ಕೆಲಸ ಪ್ರಾರಂಭಿಸಲಾಗದು ಶಕ್ತಿ ಯೋಜನೆ ಜ್ಯೋತಿ ಗೃಹಲಕ್ಷ್ಮಿ ಅನ್ನಪಾಕ್ಯ ಇವರೀ ಎಲ್ಲವನ್ನು ತಾವು ಸದುಪಯೋಗ ಪಡಿಸಬೇಕು ಅಂತ ಕಳಕಳೆ ಮೇಲೆ ನಿಮ್ಮೆಲ್ಲರ ಸಹಾಯ ಸರ್ಕಾರ ಇರಲಿ ಎಂದು ವಿನಂತಿಸುತ್ತವೆ ಜೈ ಹಿಂದ್ ಜೈ ಕರ್ನಾಟಕ ಈ ಒಂದೇ ಜನ್ಮದ ಜನ್ಮದಿ ಈ ಒಂದೇ ಜನ್ಮದಿ ಪ್ರತಿ ವರ್ಷ ನಮ್ಮೆಲ್ಲರ ಹೆಮ್ಮೆಯ ರಾಷ್ಟ್ರೀಯ ಹಬ್ಬ ಗಣರಾಜ್ಯೋತ್ಸವವನ್ನು ಸಂಭ್ರಮ ಹಾಗೂ ಸಣಗರದಿಂದ ಆಚರಿಸುತ್ತಿದ್ದೇವೆ ಭಾರತದಲ್ಲಿ ನಮ್ಮೆಲ್ಲರೂ ಪ್ರಜೆಗಳಾಗಿರುವುದಕ್ಕೆ ಹೆಮ್ಮೆ ಪಡೋಣ ಇಂದು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಮಾನತೆ ಮುಂತಾದ ಅಂಶಗಳನ್ನು ಅಲೆಕೊಂಡಿರುವ ಮೂಲ ಕಾರಣ ನಮ್ಮ ಸಂವಿಧಾನವಾಗಿದೆ ಹಾಗಾಗಿ ನಮ್ಮ ಸಂವಿಧಾನ ಎತ್ತಿ ಹಿಡಿದ ಅದಕ್ಕೆ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ನಮ್ಮ ಭಾರತ ದೇಶವು ಸಾವಿರದ ಒಂಬೈನೂರ ಹತ್ತೇಳು ನಲವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳನ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯಗೊಂಡಿತು ನಂತರ ಭಾರತದ ಸಂವಿಧಾನವನ್ನು ಬಲಿಷ್ಠಗೊಳಿಸಲು ಸಂವಿಧಾನ ರಚನ ಸಮಿತಿ ನೇಮಿಸಲಾಯಿತು ಡಾಕ್ಟರ್ ಪಿ ಆರ್ ಅಂಬೇಡ್ಕರ್ ಅವರ ಕಲ್ಲು ಸಮಿತಿ ಅಧ್ಯಕ್ಷರಾದ ನವೆಂಬರ್ ಇಪ್ಪತ್ತಾರು ಅಂದಿನಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತಾರು ಗಣಜನ ಆಚರಿಸಲಾಗುತ್ತಿದೆ ಅಭಿವೃದ್ಧಿವೇ ಮಂತ್ರ ಎಂಬ ನಾಟುಡಿಯಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಕೂಡಲೇ ಅನೇಕ ಜನಪರವಾದ ಕಾರ್ಯಕ್ರಮಗಳು ಜಾರಿಗೆ ತಂದಿದ್ದೀವಿ ತಂದಿದ್ದೀವಿ ರಾಮೂರ್ ಪುರಸಭೆಯನ್ನು ನಗರಸಭೆಯಾಗಿ ಮತ್ತು ಕಡ್ಕೋಳ್ ಸುರೇಮ ಮನೆಯಾಳ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಮೇಲ್ದರ್ಜಿಸಿ ಏರಿಸಲಾಗಿದೆ ಇದರಿಂದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ದೊರೆಯುತ್ತದೆ ಹಸಿದವರಿಗೆ ಅನ್ನ ಭಾಗ್ಯ ನಮ್ಮ ಮನೆಯ ಬೆಳಕು ಗೃಹ ಜ್ಯೋತಿ ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಉತ್ತಮ ಬಸವಾಸು ಶಕ್ತಿ ಯೋಜನೆ ನಿರುದ್ಯೋಗ ಪದವಿ ವಿದ್ಯಾರ್ಥಿಗಳಿಗೆ ಯುವ ನಿಧಿ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ ದುಡಿದಂತೆ ನಾವು ನಡೆದು ಜನರ ನೆರವಿಗೆ ಮತ್ತು ಆರ್ಥಿಕವಾಗಿ ಮುಂದೆ ಬರಲು ಅವರಿಗೆ ಸಹಾಯ ಮಾಡಲಾಗಿದೆ ನಮ್ಮ ತಾಲೂಕಿನ ಸರ್ಕಾರದ ಯೋಜನೆಗಳು ರಸ್ತೆಗಳ ಅಭಿವೃದ್ಧಿ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ನೀಡಿದ್ದು ತಾಲೂಕಿನ ಅಭಿವೃದ್ಧಿ ಹಾಗೂ ಮುಖ್ಯ ರಸ್ತೆ ಸುಧಾರಣೆಗೆ ಈಗಾಗಲೇ ಕ್ರಿಯಾಂಗಣ ಸಲ್ಲಿಸ ಮುಖ್ಯಮಂತ್ರಿ ವಿಶೇಷ ಐವತ್ತು ಕೋಟಿ ಗ್ರಾಮೀಣ ಭಾಗದ ರೈತರಿಗೆ ತಮ್ಮ ಹೊಲ ಮತ್ತು ತಮ್ಮ ರಸ್ತೆಗಳ ಹನ್ನೆರಡು ಕೋಟಿ ರೂಪಾಯಿ ಕ್ರಿಯಾಚರಣೆ ಸಲ್ಲಿಸಲಾಗಿದೆ ಶೀಘ್ರವಾಗಿ ಕೆಲಸವನ್ನು ಪ್ರಾರಂಭಿಸಲಾಗುವುದು ತಾಲೂಕಿನ ರಸ್ತೆಗಳ ಅಭಿವೃದ್ಧಿಗೆ ಮೂವತ್ತೇಳು ಕೋಟಿ ಅನುದಾನವನ್ನು ಅಭಿವೃದ್ಧಿಪಡಿಸಲು ಎಲ್ಲ ಕಾಮಗಾರಿಗಳು ಜನರನ್ನು ಕರೆಯಲಾಗಿದೆ ಜನರುಗಿ ಭಾಗದ ಕೆರೆಗಳಿಗೆ ಎಂಬತ್ತೈದು ಕೋಟಿ ವೆಚ್ಚದ ಕಾಮಗಾರಿ ಟೆಂಡರ್ ಅಂತರದಲ್ಲಿ ಹೊನ್ನಾಗರ ಮಲಪ್ರ ನದಿಗೆ ತಡೆಗೋಡೆ ನೂರ ಇಪ್ಪತ್ತು ಇಪ್ಪತ್ತ್ಮೂರು ಕೋಟಿ ಬಿಡುಗಡೆ ಆಗಿತ್ತು ಕೇಂದ್ರಾಂತರದಲ್ಲಿ ರೈತರಿಗೆ ಸಣ್ಣ ನೀರಾವರಿ ಇಲಾಖೆ ಜೈತು ಮುತ್ತಮಿ ಯೋಜನೆ ಪ್ರಮುಖವಾಗಿತ್ತು ಇದರಿಂದ ರೈತರಿಗೆ ತುಂಬ ಅನುಕೂಲವಾಗಲಿದೆ ಹತ್ತು ಕೋಟಿ ವೆಚ್ಚದ ಕಾಮಗಾರಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ ನಮ್ಮ ಅವಧಿಯ ಪ್ರಾರಂಭವಾದ ಎರಡು ಪ್ರಮುಖ ಯೋಜನೆಗಳು ವೀರಭದ್ರ ಏನ್ ತೀರಾವರಿ ಹಾಗೂ ಸಾಲಾಪುರ ಏನ್ ತೀರಾವ್ರಿ ಸುಮಾರು ನೂರು ಕೋಟಿ ವಿಚದ ಕಾಮಗಾರಿ ಪ್ರಾರಂಭವಾಗಿದ್ದು ಕೂಡಲೇ ಮುಕ್ತಾಯ ಮಾಡಲಾಗುವುದು ಈ ಭಾಗದ ರೈತರಿಗೆ ಅನುಕೂಲ ಮಾಡಲಾಗುವುದು